ನೋಡು ನನ್ನ ಮದುವೆ ಆಗಿ ಐವತ್ತೈದು ವರ್ಷ ಆಯ್ತು ಇದ್ರಿಗೂ ಭಗವಂತ ನನಗೆ ಕೊಡಬಾರ್ದು ಕೊಟ್ಟಿದ್ದಾರೆ ಅದೇ ತರ ಜನಗಳಿಗೆ ಎಷ್ಟೋ ಪ್ರೀತಿಯಲ್ಲಿ ನಾನು ಕೊಟ್ಟೆ ನಾವು ಸುಖ ಕೊಟ್ಟಾಗ ಮೈಬಾರ್ದು ದುಃಖ ಕೊಟ್ಟಾಗ ದೇವರ ತೆಗಿಬಾರ್ದು ಆದ್ರಿಂದ ಇದು ಮನುಷ್ಯರಿಗೆ ರೋಗ ಬಾರದೆ ಬರ್ತದೆ ಈ ತರ ಕಾಯಿಗಳ ಎಷ್ಟೋ ಬಂದೋಗಿ ಅವಾಗ ತಳಿಯ ಶಕ್ತಿ ಇತ್ತು ಅವಾಗ ಎಂತ ಇದೆ ಅಲ್ಲಿ ಸರಿಯೋ ಕಷ್ಟ ಶಕ್ತಿ ಏನಾಯ್ತು ಮಗುತ ಒಂದೇ ಸಮಯ ಇಟ್ಟಿರಲ್ಲ ಯಾಕಂದ್ರೆ ಬೇರೆಯವ್ರ ಕಡೆನೂ ಗಮನ ಕೊಟ್ಟ ಅದೇ ತರ ಹೆಸರು ನೋಡ್ತಾ राजकुमार बीस रोजा आगे वीचर <laughs> आगे आगे